ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜ ಮಹಾರಾಜರು ಆಳದಂಥ ನಾಡಲ್ಲಿ ಕನ್ನಡ ವಿರೋಧಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅಕ್ರಮಗಳು, ಅನ್ಯಾಯಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ದಿನದಿಂದ ದಿನ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಅಧಿಕಾರಿಗಳ ಬೇಜವಾಬ್ದಾರಿತನ, ರಾಜಕಾರಣಿಗಳ ದುರಾಡಳಿತ. ರಾಜಕಾರಣಿಗಳು ಇವತ್ತು ಏನು ಚುನಾವಣೆಯಲ್ಲಿ ಏನು ಹಣ ಖರ್ಚು ವ್ಯಯ ಮಾಡಿರ್ತಾರೆ, ಆ ಹಣಕ್ಕೆ 100 ಪಟ್ಟು ಹಣ ಸಂಪಾದನೆ ಮಾಡೋ ದಿಕ್ಕಲ್ಲಿ 224 ಜನ ಶಾಸಕರು ಇವತ್ತು ಹಣ ಗುಳ ಮಾಡೋಕ್ಕೋಸ್ಕರ ಪ್ರಕೃತಿ ಪರಿಸರ ಹಾಳು ಮಾಡಿ, ಕೆರೆ ಕಟ್ಟೆಗಳನ್ನ ಹಾಳು ಮಾಡಿ, ಕನ್ನಡದ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ, ಕನ್ನಡಿಗರ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ. ಅದಕ್ಕೋಸ್ಕರ ಕನ್ನಡ ನಾಡಿನ ಜನ ಒಗ್ಗಟ್ಟಾಗಬೇಕು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದ ಅವರ ತತ್ವ ಸಿದ್ಧಾಂತಗಳನ್ನ, ಬಸವಣ್ಣವರ ಆದರ್ಶವನ್ನ, ಅಂಬೇಡ್ಕರ್ ಅವರ ಸಂವಿಧಾನವನ್ನ ಪಾಲಿಸಬೇಕು, ನಾವೆಲ್ಲ ನಾಯಕರಾಗಬೇಕು ಅಂತ ಇವತ್ತು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಮಾನ್ಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೂ ಕಾಲ್ನಡಿಗೆ ಜಾಥಾ ಮಾಡಿ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ, ಪ್ರಧಾನಮಂತ್ರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ, 224 ಜನ MLAಗಳಿಗೂ ಎಚ್ಚರಿಕೆ ನೀಡೋದ್ರ ಮೂಲಕ ನಮ್ಮ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜ ಮಹಾರಾಜರು ಆಳದಂಥ ನಾಡಲ್ಲಿ ಕನ್ನಡ ವಿರೋಧಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅಕ್ರಮಗಳು, ಅನ್ಯಾಯಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ದಿನದಿಂದ ದಿನ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಅಧಿಕಾರಿಗಳ ಬೇಜವಾಬ್ದಾರಿತನ, ರಾಜಕಾರಣಿಗಳ ದುರಾಡಳಿತ. ರಾಜಕಾರಣಿಗಳು ಇವತ್ತು ಏನು ಚುನಾವಣೆಯಲ್ಲಿ ಏನು ಹಣ ಖರ್ಚು ವ್ಯಯ ಮಾಡಿರ್ತಾರೆ, ಆ ಹಣಕ್ಕೆ 100 ಪಟ್ಟು ಹಣ ಸಂಪಾದನೆ ಮಾಡೋ ದಿಕ್ಕಲ್ಲಿ 224 ಜನ ಶಾಸಕರು ಇವತ್ತು ಹಣ ಗುಳ ಮಾಡೋಕ್ಕೋಸ್ಕರ ಪ್ರಕೃತಿ ಪರಿಸರ ಹಾಳು ಮಾಡಿ, ಕೆರೆ ಕಟ್ಟೆಗಳನ್ನ ಹಾಳು ಮಾಡಿ, ಕನ್ನಡದ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ, ಕನ್ನಡಿಗರ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ. ಅದಕ್ಕೋಸ್ಕರ ಕನ್ನಡ ನಾಡಿನ ಜನ ಒಗ್ಗಟ್ಟಾಗಬೇಕು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದ ಅವರ ತತ್ವ ಸಿದ್ಧಾಂತಗಳನ್ನ, ಬಸವಣ್ಣವರ ಆದರ್ಶವನ್ನ, ಅಂಬೇಡ್ಕರ್ ಅವರ ಸಂವಿಧಾನವನ್ನ ಪಾಲಿಸಬೇಕು, ನಾವೆಲ್ಲ ನಾಯಕರಾಗಬೇಕು ಅಂತ ಇವತ್ತು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಮಾನ್ಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೂ ಕಾಲ್ನಡಿಗೆ ಜಾಥಾ ಮಾಡಿ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ, ಪ್ರಧಾನಮಂತ್ರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ, 224 ಜನ MLAಗಳಿಗೂ ಎಚ್ಚರಿಕೆ ನೀಡೋದ್ರ ಮೂಲಕ ನಮ್ಮ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ.